ಏನ ಇಷ್ಟು ದೊಡ್ಡ ತಯಾರಕೊಂಡು ನಿಂತ್ಬಿಟ್ಟಿಯಲ್ಲ, ಯಾಕ ಎಲ್ಲಾರು ಹೊಂಟಿಯ ನೀವು? ಹಾ, ಎಲ್ಲ ಹೊಂಟಿ? ನಿನ್ ಗಂಡ ಏನ್ರ ಫೋನ್ಗಿನ ಹಚ್ಚಿದ್ ನನ್ ಮತ್ತೆ? ಹಾ ಹ್ಞೂ ಹಚ್ಚಿದ್ದ ಗಂಡ ಫೋನ್, ನಿನಗ ನಾ ಹೇಳಿಲ್ಲ, ಹಂಗ ಹೊಂಟ್ ನಿಂತೇನಿ. ಅವ ಯಾಕೆ ಫೋನ್ ಮಾಡ್ತಾನ? ಫೋನ್ ಮಾಡುವಂಥ ಕೆಲಸನಾರ ನಾನು ಏನು ಮಾಡೇನಿ ಹೇಳ? ನಾ ಮಾಡಿದ್ದೆ ತಪ್ಪೈತಿ, ಕರೆಕ್ಟ್ ಐತಿ. ಅವ್ರು ಫೋನ್ ಮಾಡ್ಲಾರ್ದಂಗೆ ಇರೋದು ಯಾರಿಗೆ ಆದ್ರೂ ಸಿಟ್ಟು ಬಂದೇ ಬರ್ತೈತಿ. ಈಗ ಅದು ಬಿಡ, ಈಗ ಅದನ್ನ ಮಾತಾಡಕತ್ತಿಲ್ಲ. ಮೊದಲು ನನ್ನ ಮಗನ ಎಲ್ಲಿ ಸೇರಿಸ್ ಬಂದು ತೋರ್ಸ್ಬಾ. ಇನ್ಮೇಲೆ ಯವ್ವ ನಾ ಹೇಳಾಕತ್ತೇನೆ ನೋಡ, ಹಾಂ, ನನ್ನ ಜೀವನದೊಳಗೆ ನನ್ನ ಮಗನೇ ಇನ್ಮೇಲೆ ಎಲ್ಲ. ಅಯ್ಯೋ ದೇವ್ರೆ, ನಿಂಗೇನು ಹುಚ್ಚಿಗೆ ಚಿಡಿತಾನ ನಿನಗ? ಆ ಏನಾತ್ ನಿನಗ? ಇಲ್ಲೋಡ, ನಿಮ್ಮ ಅತ್ತೆ ಹೇಳೋಗಳ ಎಲ್ಲ ಸರಿ ಮಾಡ್ತೇನೆ ಅಂತೇಳಿ ಈ ಟೈಮ್ನಾಗ ಹೋಗಿ ಆ ಹುಡುಗನ್ ತಂದು ಇಟ್ಕೊಂಡು ಕುಂತಂದ್ರ ಇಲ್ಲೋಡಿಲೆ, ನಿಜವಾಗ್ಲೂ ಹೇಳ್ತಾನೆ, ನಿನ್ನ ಗಂಡ ಮಾತ್ರ ನೀನು ಸನಪ್ ಸೇರಿಸ್ಕೊಳಂಗಿಲ್ಲ, ಅರ್ಥ ಮಾಡ್ಕೊ. ಅದೇನಾರ ಯಾಕಾಗ್ಲೇವ, ಇನ್ನಾರ ಅವ್ನು ಸೇರಿಸ್ಕೊಂತಾನ ಅನ್ನೋ ನಂಬಿಕೆ ನನಗಿಲ್ಲ. ಏನು ಸುಮ್ಮನೆ ನನಗೆ ಕಿರಿಕಿರಿ ಮಾಡಬೇಡ. ಏನಾಗೈತೆ ನಿನಗೆ? ಏನಾಗೈತವ ನನಗೆ? ಏನಾಗೈತೆ ಹೇಳು. ನಾ ಕೇಳ್ತಿರೋದ್ರಾಗ ಏನು ತಪ್ಪೈತಿ? ನನ್ನ ಮಗ ಎಲ್ಲ ನಾನು ತೋರ್ಸು, ನಾನು ಅಲ್ಲಿ ಹೋಗಿ ನನ್ನ ಮಗನ ಕರ್ಕೋಬೇಕು. ಈಗ ನೀ ನನ್ನ ಮಗನ ತೋರ್ಸ್ಲ ಅಂದ್ರೆ ಮನೆ ಬಿಟ್ಟು ಹೋಕೇನ ಅಷ್ಟೇ. ಹೆಂಗಂದಿ? ಅಯ್ಯೋ ದೇವ್ರೆ, ಈಕಿಗೇನ ಹುಚ್ಚ ಹಿಡಿತ ಬಿಡ. ಅಲ್ಲೇ ನಿನ್ನ ಗಂಡ ನಿನ್ನ ಸನೇಪ್ ಸೇರಿಸ್ತಾನಂದ್ಲೆ ಹಿಂಗೆ ಮಾಡಿದೆ ಅಂದ್ರೆ ನೀನು ಹಾಂ ಒಂದಾಗದ್ ಬೇಡ ನೀವಿಬ್ರು. ಹೆಂಗ ಹಿಂಗ ಇರ್ಬೇಕಂತ ತೀರ್ಮಾನ ಮಾಡಿ ಹಂಗಾರ? ಹಾಂ ಹೌದು, ಹಿಂಗೆ ಇರ್ಬೇಕಂತ ತೀರ್ಮಾನ ಮಾಡೇನಿ. ಅವರಿಗೆ ತಕ್ಕ ಹೆಂಡ್ತಿ ನಾ ಅಲ್ಲ. ಏನು ಸುಮ್ಮನೆ ಕಿರಿಕಿರಿ ಮಾಡಕ್ಕೆ ಹೋಗಬೇಡ. ನನ್ನ ಪಾಡಿಗೆ ನನ್ನ ಬದುಕಕ್ಕೆ ಬಿಡವ. ನಾನು ನಿನಗೆ ಸುಳ್ಳು ಹೇಳಿ ಮದುವೆ ಮಾಡೋ ಅಂತ ಅಂದಿದ್ದಿಲ್ಲ, ಸುಳ್ಳು ಹೇಳಿ ಮದುವೆ ಮಾಡಿದಿ. ಈಗ ಆತ, ಈಗ ಅದು ಒಂದು ಜೀವನ ಯಾಕುಟ್ಟು ಹೋತು. ಈಗ ನನ್ನ ಮಗ ಹೇಳದ ನಾವುನಾರ ಅನಾಥವಾಗಿ ಬೆಳೆಯೋದನ್ನಾರ ತಪ್ಪಿಸ್ತೇನೆ. ಹೋಗ್ಲಿ, ಮುಂದಿನ ಜನ್ಮದಾಗಾರ ಒಂದು ಒಳ್ಳೆ ಜೀವನ ಸಿಗ್ಲಿ. ಈ ಜನ್ಮದಾಗಂತೂ ಒಳ್ಳೆ ಜೀವನ ಸಿಗ್ಲಿಲ್ಲ. ಅದಕ್ಕೆ ಏನು ಹೇಳವ ನಾನು ನಿನಗೆ? ಎಲ್ಲ ಸರಿ ಆಕ್ಕತಿ ಅನ್ನೋ ಹೊತ್ತಿಗೆ ನೀನೊಂದು ಇಂಥ ತಕೊಂಡು ನಿಂತಿ. ಆಯ್ತು ನಡಿ, ನೀನು ಹಣೆ ಬಾರ್ದಾಗಿದ್ದಂಗೆ ಆಗಲಿ. ಬಾ, ತೋರಿಸ್ತೀನಿ ಬಾ.
ಅವ್ವ, ನೀ ಯಾಕಲ್ಲಿ ಬಿಟ್ಟೋಗಿದ್ದಿ?
ನಾನಲ್ಲ ಕಂದ ನಿನ್ನಲ್ಲಿ ಬಿಟ್ಟು ಹೋಗಿದ್ದು ನಮ್ಮವ್ವ. ಹೋಗ್ಲಿ ಬಿಡಪ್ಪ, ಏನೋ ಆಗಿದ್ದ ಆಗ ಹೋತು. ಏನು ಇನ್ಯಾವತ್ತೂ ನೀನು ಬಿಟ್ಟಿರಂಗಿಲ್ಲ ಕಂದ, ನೀನು ನನ್ನ ಜೊತೆಗೆ ಇರ್ಬೋದು ಇನ್ಮೇಲೆ. ಇನ್ಮೇಲೆ ನಾನು ನೀನಿಬ್ಬರೇ. ಏನು ನಮ್ಮನ್ನು ಯಾರೂ ದೂರ ಮಾಡಲ್ಲ ಇನ್ಮೇಲೆ. ನಾ ಎಲ್ಲೂ ಹೋಗಲ್ಲ ಕಂದ, ಸಾಯೋವರೆಗೂ ನಿನ್ನ ಜೊತೆಗೆ ಇರ್ತೇನಪ್ಪ.
ಇನ್ನೊಂದ್ಸಲ ನನ್ ಬಿಟ್ಟು ಹೋಗ್ಬೇಡವ್ವ. ನಾನಲ್ಲೇ ಎಷ್ಟು ಅಳ್ತಿದ್ದೆ ಗೊತ್ತಾ? ನಂಗೆ ಯಾರು ಜೀವ ಮಾಡ್ತಿದ್ದಿಲ್ಲ. ನಲ್ಲೇ ಬಿಸ್ಕಿಟ್ ಕೊಡ್ತಿದ್ರ, ಎರಡೇ ಕೊಡ್ತಿದ್ರು ತಿನ್ನಕ್ಕ. ಆಮೇಲೆ ಆಮೇಲೆ ಮಕ್ಕಳು ಹೊತ್ನಾಗ ಅವ್ವ ಬೇಕನ್ನಿಸ್ತಿತ್ತು. ಅಲ್ಲಿ ಯಾರು ಜೀವ ಮಾಡ್ತಿದ್ದಿಲ್ಲ ನಂಗ. ಮಿಸ್ ಬೈತಿದ್ರು, ಮಕ ಹೋಗು ಟೈಮ್ ಆತು ಅಂತಿದ್ರು. ನಂಗೆ ಬೇಜಾರಾಕಿತ್ತು. ಅವ್ವ, ನನ್ ಬಿಟ್ಟು ಎಲ್ಲೂ ಹೋಗ್ಬೇಡವ್ವ ನೀನು, ನನ್ ಜೊತೆಗೆ ಇರು, ನಂಗ್ ಜೀವ ಮಾಡು. ಅಲ್ಲೇ ಬ್ಯಾರೆ ಹುಡುಗರು, ಆ ಹುಡುಗರು ನನ್ನಂಗೆ ಇದ್ರು. ಅವರಿಗೂ ಪಾಪ ಅವ್ವ ಅಪ್ಪ ಯಾರು ಇದ್ದಿದ್ದಿಲ್ಲ ಗೊತ್ತಾ? ಅವರು ಬೇಜಾರ್ ಮಾಡ್ಕೊಂತಿದ್ರು. ನನ್ನಂಗ್ ಭಾಳ ಜನ ಅದಾರವ್ವ ಅಲ್ಲೇ. ಅವ್ವ, ನನ್ ಬಿಟ್ಟು ಹೋಗ್ಬೇಡವ್ವ.
ಇಲ್ಲ ಕಂದ, ಇಲ್ಲಪ್ಪ, ಇಲ್ಲ ಇಲ್ಲ, ನಿನ್ ಬಿಟ್ಟು ನಾನು ಇನ್ನು ಮೆಲ್ಲಿ ಹೋಗೋದಿಲ್ಲ ಕಂದ. ನಾ ದೊಡ್ಡ ತಪ್ಪು ಮಾಡೀನಿ.
ದೊಡ್ಡ ತಪ್ಪು ಮಾಡಿದ್ನಪ್ಪ. ನೀನೇನು ತಪ್ಪು ಮಾಡಿ ಹೇಳ್ಕಂದ, ನಿನ್ನೆ ನಾನು ಅತ್ ಮಾಡಿ ಇನ್ನೊಂದು ಕಡೆ ನಾನು ಬಿಟ್ಬಿಟ್ನಲ್ಲ. ಇನ್ಮೇಲೆ ನೀನು ನನ್ನ ಜೊತೆಗೆ ಆತಾ? ಏನ ನಾನು ನಿನ್ನ ಬಿಟ್ಟು ಎಲ್ಲ ಹೋಗೋದಿಲ್ಲ ಕಂದ. ನಿಂಗೆ ಮಮ್ಮ ಉಣಿಸ್ತೀನಿ, ಜಾಕ ಮಾಡಿಸ್ತೀನಿ, ಪ್ರೀತಿ ಮಾಡ್ತೀನಿ, ರಾತ್ರಿ ನನ್ನ ಬಾಜುಕ್ಕೆ ಕರ್ಕೊಂಡ್ ಹೋಗ್ಕೋತೀನಿ ಆತಾ?
ಮೊನ್ನೆ ಯಾರ ಬಂದಿದ್ರು, ನಂಗೆ ಕರ್ಕೊಂಡು ಹೋಗ್ತೇನೆ ಅಂದ್ರು. ನಾನು ಅಲ್ಲಂತ ಅಳಕತ್ನಲ್ಲ, ಅವ್ರು ಬಿಟ್ಬಿಟ್ರು.
ಅಲ್ಲ, ನಿಮ್ಮ ಅವ್ವನ್ ನೆನ್ಪಿಟ್ಕೊಂಡು ಬಿಡ್ಲಾ ನೀನು? ಅವ್ವ, ಏನು ಮಾತಂತ ಮಾತಾಡ್ತೀವಿ? ಹೆತ್ತ ಕರಳಬೇ ನಂದು, ನನ್ನ ಮರಿತೈತ ನನ್ನ ಮಗ. ಅವೇನೇನು ಹುಟ್ಟಿದ ಕೂಸಿನ ಒಯ್ದು ಬಿಟ್ಟು ಬಂದಿದ್ನಿ ಅಂತ ತಿಳ್ಕೊಂಡಿ? ಆ ನನ್ನ ಜೊತೆಗೆ ಏನಿಲ್ಲ ಅಂದ್ರೆ ಎರಡು ಎರಡೂವರೆ ವರ್ಷ ನನ್ನ ಜೊತೆಗೆ ಅದ ಅವನು. ಅಲ್ಲಿ ಅಷ್ಟು ದೊಡ್ಡವ ಆದ್ಮೇಲೆ ಅವ್ನು ಬಿಟ್ಟಿದ್ ನಾನು. ಅವ್ನು ನನ್ನ ತಾಯಿ ಯಾರಂತ ಗೊತ್ತಿರಂಗಿಲ್ಲ.
ಅವ, ನಾನು ಆಟ ಆಡ್ಲಿ?
ಹ್ಞೂ ಕಂದ.
ಅಜ್ಜಿ, ನಾನಿಲ್ಲೇ ಇರ್ತೀನಿ.
ಹ್ಞೂ ಕಂದ.
ಎಲ್ಲಿ ಹೋಗ್ಬೇಕು ಆಟ ಆಡಕ? ನಂಗೆ ಇಲ್ಲಿ ಯಾರು ಫ್ರೆಂಡ್ಸೇ ಇಲ್ಲ.
ಅಲ್ಲೇ ಬಾಗಲ ನಿಂದಿರು, ಏನೋ ಹೊರಗೆ ಎಲ್ಲಿ ಮುಂದೆ ಹೋಗ್ಬೇಡ, ಇಲ್ಲಿ ಯಾರು ಗೊತ್ತಿಲ್ಲ ನಿಂಗೆ. ನೋಡು, ಯಾಕ ನನಗೆ ಈ ಹುಡುಗನ್ ನೀ ತೊಗೊಂಬಂದಿಲ್ಲ, ದೊಡ್ಡ ತಪ್ಪು ಮಾಡಾಕತ್ತಿ ಅನಿಸ್ತೈತ್ ನೋಡು. ಕರೆನ ಆ ಹುಡುಗ ಅದ್ರ ಪಾಡಿಗೆ ಅದಿತ್ತಲ್ಲ, ಈಗ ಬಿಟ್ಟೇ ಬಂದಿದ್ದಾಗಿತ್ತು. ಈಗ ಮತ್ತೆ ಕರ್ಕೊಂಬಂದು ಈಗ ಮತ್ತೆ ಬಿಡಕ್ಕೆ ಹೋಗೀಗ ಹೆಂಗೆ ಬೈತಾರಂತ ತಿಳ್ಕೊಂಡು ಏನ? ಸಾದ್ಗೇಡಿ ಸಾದ್ಗೇಡಿ, ನಿಜವಾಗ್ಲು ಏನು ಹೇಳ್ಬೇಕು ಇದಕ್ಕೆ? ಯವ್ವ, ಈಗ ಮತ್ತೆ ಆ ಹುಡುಗನ ಒಯ್ದು ಬಿಡ್ತೇನೆ ಅಂತ ಯಾರಂದ್ರೆ ನಿನಗೆ? ಅಂದ್ರೆ ಏನು ಇಟ್ಕೋಬೇಕಂತ ತೀರ್ಮಾನ ಮಾಡಿಯಾ? ಮತ್ತೇನು ಎರಡು ದಿನ ಇಟ್ಕೊಂಡು ಕಳ್ಸಕ್ಕೆ ಕರ್ಕೊಂಬಂದೇನೆ ಅಂತ ತಿಳ್ಕೊಂಡಿಯಾ?
ಅಕ್ಕ.
ಅಯ್ಯೋ ದೇವ್ರೆ, ಈ ಭಾಡೆ ಅದಕ್ಕೆ ಬಂದವ ಇಲ್ಲೇ? ಏ, ಅವ ಬಂದ, ನೀ ಒಳಗೆ ಹೋಗಿ ಸಪ್ತನ. ಯಾಕೆ ಹೋಗ್ಬೇಕು, ಯಾಕೆ ಹೋಗ್ಬೇಕು? ಇದೇ ತಪ್ಪು ನಾನು ಮಾಡಿದ್ದು. ಏನ ಧೈರ್ಯವಾಗಿ ಎದುರಿಸಿದ್ರೆ ಅವಾಗೆ ಇಷ್ಟೆಲ್ಲ ಆಗ್ತಿರ್ಲಿಲ್ವೇನೋ ಅನಿಸ್ತಾ ಇತ್ತು ನನಗೆ. ಇಲ್ಲ, ನಾನು ಒಳಗೆ ಹೋಗಲ್ಲ, ಬರ್ಲವ, ಏನು ಮಾಡ್ತಾನೆ ಮಾಡ್ಲವ. ಏನ
ಓಹೋ ಹೋ, ನನ್ನ ಮುದ್ದಿನ ಸಸಿಯೇ, ಯಾವಾಗ ಬಂದೆವ?
ಅವ್ವ.
ಅಕ್ಕ, ಮಗಳು ಬಂದಾಳ ಅಂತ ನನಗೆ ಹೇಳಲೇ ಇಲ್ಲ ನೀನ. ಓಹೋ, ನನ್ನ ಮಗ ಬೇರೆ ಇಲ್ಲೇ ಅದನ. ಯಾವಾಗ ಬಂದೆಪ್ಪ?
ಯಾರು?
ನಾನಪ್ಪ, ನಿಮ್ಮಪ್ಪ.
ಅಪ್ಪ, ಅಪ್ಪ.
ಮಗನೇ, ಒಂದ್ ಐದು ನಿಮಿಷ ತಡಿಯಪ್ಪ, ನಿಮ್ಮ ಅವ್ವನ ಜೊತೆಗೆ ಮಾತಾಡಿ ಆಮೇಲೆ ನೀನ್ ಕರ್ಕೊತೀನಿ. ಅಕ್ಕ, ಒಂಚೂರು ನನ್ನ ಹೆಂಡತಿ ಜೊತೆಗೆ ಮಾತಾಡ್ತೀನಿ ಸ್ವಲ್ಪ, ಸರಿ ಅಕ್ಕ?
ನಿನಗೇನು ತಲೆಗಿಲಿ ಬರಬರಿ ಐತಿಲ್ಲಲ್ಲ? ಯಾ ಸೀಮೆ ಹೆಂತಿಲ್ಲ ಆಕಿ ನಿನಗ? ಆಕಿ ಇನ್ನೊಬ್ಬವನು ಹೆಂಡ್ತಿ.
ಅದು ಆಗ, ಈಗಲ್ಲ. ಎಲ್ಲ ವಿಚಾರ ಗೊತ್ತಾತು. ಛೆ, ಏನ್ ಮಾಡಕ್ಕಾಕೈತಿ? ಹಾ, ಈಗಲ್ಲ, ನಂಗೆ ಗೊತ್ತಕ್ಕ, ಎಲ್ಲ ವಿಚಾರ ಗೊತ್ತಾಗೈತಿ. ಸರ್ಕೊ, ನೀ ಒಂದ್ ಸ್ವಲ್ಪ ಮಾತಾಡ್ತೀನಿ.
ಊರ್ ದೇಸರ್ ಬಾಡ್ಯ. ಆ
ಅಕ್ಕ, ನೀ ನಮ್ಮ ಅಕ್ಕ, ನೀ ಒಂದ್ ಹೊಡ್ತ ಹೊಡೆದ್ರೆ ನಂಗೆ ಏನೂ ಬೇಜಾರಿಲ್ಲ. ಏನ ಸರಿ.
ಹಲಕಟ ಬಾಡ್ಯ, ಅನ್ಯಾಯವಾಗಿ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟಲ್ಲ. ನಿನಗೆ ದೇವ್ರು ಒಳ್ಳೇದ್ ಮಾಡಲ್ಲ, ನಿನಗೆ ಒಳ್ಳೆ ಸಾವು ತರಲ್ಲ, ನೋಡ್ತಿರ್ಬೇಕಾರೆ ನೀನು. ಹಡದ ಕಳ್ಳಿನ ಸಂಕಟ ನಿನ್ನ ತಟ್ಟದ ಬಿಡ್ತೈತ ಮಾಡಿ ಏನ? ಅಕ್ಕನ ಮಗಳನ್ನ ಅಭಿಮಾನ ಇಲ್ದಂಗೆ ಫೋನ್ ಹಚ್ಚಿ ಅವ್ರ ನಡಕ್ ಬೆಂಕಿ ಹಚ್ಚಿ ಬಿಟ್ಟಲ್ಲ ನೀನು.
ಅಕ್ಕ, ನಾ ಯಾವ ಸತ್ಯನೂ ಈಕಿಗೆ ಮುಂದೆ ಹೇಳಿಲ್ಲ, ಈಕಿ ಗಂಡನ್ ಮುಂದೆ. ಹೌದು, ಈಕಿ ಗಂಡ ಯಾರು ಅಂತೇಳಿ ನನಗಿನ್ನ ಮಟ್ಟ ಗೊತ್ತಿಲ್ಲ, ಯಾಕೆ ಈಕಿ ಬಂದ್ಲ ಅಂತೇಳಿ ಗೊತ್ತಿಲ್ಲ ನನಗ. ಈಕಿನೇ ಏನ ಬಾಯ್ ಬಿಟ್ಲ ಅಂತ ಏನ ಸುದ್ದಿಯಪ್ಪ, ಯಾಕೆ ಹೇಳಕ್ ಹೋಗ್ಬೇಕು? ಆ
ಯಾಕ ನಿನ್ನ ಕಾಟ ಕ್ಷಣ ಕ್ಷಣಕ್ಕೂ ಸತ್ತು ಬದುಕಕ್ಕಾಗ್ಲಿಲ್ಲಲ್ಲ ನನಗೆ. ಅದಕ್ಕೆ ಯಾವಾಗ ಬರ್ತಾನೋ, ಯಾವಾಗ ಏನು ಹೇಳ್ತಾನೋ, ಎಲ್ಲಿ ಇವನಿಂದ ಗೊತ್ತಾಕೇತು ಅಂತ ಹೆದರಕ್ಕಾಗ್ಲಾರ್ದ ನನ್ನೇ ನಾನೇ ಬಾಯ್ ಬಿಟ್ಬಿಟ್ಟೆ. ಯಾಕಂದ್ರೆ ಸುಳ್ಳಿನ ಕೋಟಿ ಒಳಗೆ ಎಷ್ಟು ದಿನ ಬದುಕಿಲ್ಲ ನಾನು. ಅಲ್ಲ, ನಿನ್ನ ನಿನ್ನ ನಂಬಿ ಮೋಸ ಹೋಗಿದ್ದಕ್ಕೆ ದೊಡ್ಡ ನನಗೆ ಉಡುಗೊರೆ ಕೊಟ್ಟುಬಿಟ್ಟೆ ಬಿಡು.
ನೋಡು, ಈಗೂ ಏನ್ ಕಾಲ ಮಿಂಚಿಲ್ಲ, ನಾನೇನ್ ಮನಸ್ನಾಗ ಇಟ್ಕೊಳ್ಳಲ್ಲ. ಹೆಂಗಿದ್ರು ಜೈಲ್ಗೆ ಹೋಗಿ ಬಂದೀನಿ, ನನಗೆ ಯಾರು ಈಗ ಸದ್ಯದ ಮಟ್ಟಿಗೆ ಕನ್ಯೆ ಕೊಡ್ತಾರ ಅಂತ ಡೌಟು, ಕೊಡಲ್ಲ ಅನ್ನಿಸ್ತೈತಿ. ಇಷ್ಟಕ್ಕೂ ಹೋಗ್ಲಿ, ನೀನೇ ಹಳೇ ಲವ್ವರು ಒಂದ್ ರೀತಿ. ಹ್ಞೂ ಆಗ್ಲಿ, ನನ್ನ ಮಗನು ಇಲ್ಲೇ ಅದಾನ, ಒಳ್ಳೆ ತೀರ್ಮಾನನೇ ತಗೊಂಡು ಅವ್ನು ಕರ್ಕೊಂಬಂದ, ಭಾಳ ಒಳ್ಳೆ ತೀರ್ಮಾನ ತಗೊಂಡು. ಹ್ಮ್ ಹಿಂಗೆ ಮಾಡು, ಅವನು ಅದಾನ, ನೀನು ಅದಿ. ಹೆಂಗಿದ್ರು ನಿನ್ ಗಂಡ ಇನ್ನೇನು ನಿನ್ ವಾಪಸ್ ಬಾ ಅಂತ ಕರಿಯಲ್ಲ, ಮುಗೀತು ಇಲ್ಲಿಗೆ ನಿನ್ ಜೀವನ. ನಾನೇ ಮದುವೆ ಮಾಡ್ಕೋತೇನೆ, ಇನ್ನೊಂದ್ಸಲ ಗುಡಿಯಾಗ ತಾಳಿ ಕಟ್ತೇನೆ. ಏನ ಹುಡುಗ ಹೆಂಗಿದ್ರು ನಂದೇ, ಹೌದಾ? ನಾ ಒಪ್ಕೊಂತೀನಿ. ಇಬ್ರು ನಾನು ನೀನು ನನ್ನ ಮಗ ಮೂರು ಮಂದಿ ಚೆನ್ನಾಗಿರೋಣ. ನಾನಂತರೂ ಇಲ್ಲೋಡಿಲ್ಲ, ನಾನು ಹಿಂಗೆ ಹಿಂಸೆ ಕೊಡಲ್ಲ, ಬೇಜಾರು ಮಾಡಲ್ಲ, ಏನಿಲ್ಲಪ್ಪ. ಸುಮ್ಮನೆ ಹೆಂಗಿದ್ರು ಮದುವೆ ಮಾಡ್ಕೊಂಡಿದ್ದಿ, ಈಗ ಅವ್ನು ಬಿಟ್ಟು ಬಿಟ್ಟ ನಾ ಒಂದೇ ಒಂದು ವರಿ ತಿಂಗಳೇನು ಒಂದು ತಿಂಗಳೇನು ಅಷ್ಟೇ ನೋಡಿ ಅವನ ಜೊತೆ ಜೀವನ ಮಾಡಿರೋದು. ನಂಗೆ ಅರ್ಥ ಆಕೈತಿ, ಒಂದೊಂದುವರೆ ಎರಡು ತಿಂಗಳಾಗಿರ್ಬೇಕಷ್ಟೇ. ಹಾಂ ಪರವಾಗಿಲ್ಲ, ನಂಗೇನು ಅಡ್ಜಸ್ಟ್ ಮಾಡ್ಕೊತೀನಿ. ಹಾಂ ನಾನು ಅದೆಲ್ಲ ಏನು ನಾ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಈಗ ಹೆಂಗ ನೀ ಹ್ಞೂ ಅಂದಂದ್ರೆ ಇಬ್ರು ಮದುವೆ ಮಾಡ್ಕೊಳ್ಳೋಣ. ಆ ಹುಡುಗ ಐತಿ ಅಕ್ಕ, ನಿನಗೂ ನನ್ನ ಮಗಳ ಗಂಡನ್ ಬಿಟ್ಟಕಿ ಅಂತೇಳಿ ಕೊರಗಿರಂಗಿಲ್ಲ. ಏನು ತೀರ್ಮಾನ ಮಾಡು, ಯೋಚನೆ ಮಾಡು, ಮಾವ್ಗೆ ಹೇಳು. ಇದು ಅಲ್ಲ, ಮಾವ್ಗೆ ಹೇಳಕ್ ಏನೈತಿ, ನೀವು ಹ್ಞೂ ಅಂದ್ರೆ ಮಾವನು ಹ್ಞೂ ಅಂತ ಅನ್ಬಿಡ. ಏನ ಅದಕ್ಕೆ ಆಕಿನ ಮದ್ವೆ ಮಾಡ್ಕೋತೀನಿ, ಮನಿ ಒಳಗೆ ಚಂದಾಗಿ ಇಟ್ಕೋತೀನಿ. ಹೆಂಗಂತೀರಿ?
ನಾಯಿ, ನಿನ್ನ ನಿನ್ನ ನಾನು ಹಾಳು ಬಾವಿಗೆ ಬಿದ್ದಾದ್ರೂ ಸಾಯ್ತೀನಿ ಹೊರತು ನಿನ್ನ ನಾನು ಮದುವೆ ಮಾಡ್ಕೊಳ್ಳಲ್ಲ. ಮದ್ವೆ ಮಾಡ್ಕೊಳ್ಳಲ್ಲ ಅಂದ್ರೆ ಮಾಡ್ಕೊಳ್ಳಲ್ಲ. ರಾಕ್ಷಸ ನೀನು, ರಾಕ್ಷಸ. ನಿನ್ನ ಮದ್ವೆ ಮಾಡ್ಕೊಂಡು ಬದುಕಕ್ಕಾಕತ್ತೆ ನನ್ನಿಂದ? ಏನು ನನ್ನ ಜೀವನನೇ ಹಾಳು ಮಾಡಿದ ರಾಕ್ಷಸ ನೀನು. ನಿನ್ನ ನಾನು ಮದುವೆ ಮಾಡ್ಕೊತೀನಿ. ಯಾವ ಹೆಣ್ಣು ಮದುವೆಗಿಂತ ಮುಂಚೆ ದುಡುಕಬಾರ್ದು, ತಪ್ಪು ಮಾಡಲೇಬಾರ್ದು ಅಂತ ಪಾಠ ಕಲಿಸ್ದವ್ ನೀನು. ಏನು ಅದಕ್ಕೆ ಹೆಣ್ಣಿನ ಜೀವನ ಭಾಳ ಸೂಕ್ಷ್ಮ, ಭಾಳ ಹುಷಾರಿಂದ ಜೋಪಾನದಿಂದ ಇರ್ಬೇಕು ಅನ್ನೋದು ಕಲಿಸ್ಬಿಟ್ಟಪ್ಪ ನೀನು, ಕಲಿಸ್ಬಿಟ್ಟು. ಹಿಂಗೆ ಇರ್ತೀನಿ ನಾನು, ನಿನ್ನ ಮಾತ್ರ ಮದುವೆ ಮಾಡ್ಕೊಳ್ಳಲ್ಲ. ನನ್ನ ಮಗನ ನಾನು ಸಾಕು ಬೆಳೆಸೋದು ಗೊತ್ತೈತಿ.
ನೋಡಕ್ಕ, ನಿನ್ ಮಗಳ ಸೊಕ್ಕ ಎಷ್ಟೈತಿ ಅಕ್ಕ, ನೀನೇ ನಿಧಾನದಿಂದ ಯೋಚನೆ ಮಾಡು. ಇನ್ನೇನ ಅವನು ಈಕಿನ ಒಪ್ಕೊಂತಾನ ಅಂತ ನನಗೆ ನಂಬಿಕೆ ಇಲ್ಲ, ಹೌದಾ? ನಿನಗೂ ಇಲ್ಲ, ಮ್ಯಾಗ ತೋರಿಸ್ಕೊಳಕತ್ತಿಲ್ಲ ಅಷ್ಟೇ. ಒಪ್ಕೊಳಲ್ಲ ಯಾ ಗಂಡ್ಸ್ ಒಪ್ಕೋತನಕ್ಕ? ಅದು ಮಗಳು ಮ ಕೂಸಿದ್ದನ್ನ ಮೊದ್ಲೇ ಹೇಳಿದ್ರೆ ಒಂದ್ ಮಾತು, ಅದು ಹೇಳಿಲ್ಲ ಕೇಳಿಲ್ಲ, ಹಂಗೆ ಮದುವೆ ಮಾಡಿರಿ. ಈಗ ಗೊತ್ತಾಗೈತಿ, ಈಗ ಅಮ್ಮ ಒಪ್ಕೊಂತಾನ ಹೇಳಿ ನೀನ ನೋಡೋಣ. ಒಪ್ಕೊಳ್ಳಲ್ಲ, ಅದಕ್ಕೆ ನನ್ನ ಮಾತು ಕೇಳು. ಮಗಳನ್ನ ಹಿಂಗೆ ಮನ್ಯಾಗ ಇಟ್ಕೊಂಡು ಇರ್ಬೇಕು ಅಂತ ಏನಾರ ಆಸೆ ನಿಂಗೆ? ಎಷ್ಟ್ ದಿನ ಇಟ್ಕೊಂಡಿರ್ತಿ? ಈಗ ನೀನು ನಾಳೆ ಬದಿ ಈಗ ಅಕ್ಕಿ ಬದುಕಿರೋಷ್ಟು ದಿನಾನು ನಿನಗೆ ಆಕಿಗೆ ಆಸರೆ ಕೊಡಕ್ಕಾಕತ್ತೇನ ಹೇಳಿ ನೀನ ನೋಡೋಣ. ಆಗಲ್ಲ.
ಆಗಲ್ಲಕ್ಕ, ಯಾಕೆ ಹೇಳು? ಬದುಕಿರಷ್ಟು ದಿನ ಯಾರಿಗೆ ಆಸರೆ ಕೊಡಕ್ಕಾಗತ್ತಕ್ಕ? ನೀನ ಆಕಿನೂ ಸಣ್ಣಕ್ಕೆ ಬೇರೆ ಅದಾಳ, ಆ ಹುಡುಗನ್ ಭವಿಷ್ಯ. ನಾನಾದ್ರೆ ಇನ್ನೂ ಆಕಿ ನೋಡ್ಕೊಂತಿದ್ದೆ. ಹ್ಞೂ, ವಿಚಾರ ಮಾಡಿ. ಹ್ಮ್ ನಾನ್ ಮಾತ್ರ ರಿಯಲ್ ಆಗಿ ಹೇಳ್ತೀನಿ, I love you, I love you Pallavi. ನಾನ್ ನಿನ್ನ ಮದ್ವೆ ಮಾಡ್ಕೋತೀನಿ. ನಿನಗೆ ನಾನು ನಿಜವಾಗ್ಲೂ ಮೋಸ ಮಾಡೀನಿ, ಅದು ನಂಗೆ ಗೊತ್ತೈತಿ. ನನ್ನಿಂದಾನೇ ನಿಂಗೆ ಮೋಸ ಆಗಿದ್ದ, ನಾ ಒಪ್ಕೊಂತೇನಪ್ಪ. ನಾನು ನಿಜವಾಗ್ಲೂ ನಿನ್ನ ಹೆಂಡತಿಯಾಗಿ ಸ್ವೀಕರಿಸ್ತೀನಿ. ನನ್ನ ಜೊತೆ ಚಂದಾಗಿ ಜೀವನ ಮಾಡ್ಬಾ, ನಂಗೇನೂ ಬೇಜಾರಿಲ್ಲ. ಬೇಕಾದ್ರೆ ಹಿರಿಯರ ಸಮ್ಮುಖದಾಗ ಚಂದಾಗಿ ಮದ್ವೆ ಮಾಡ್ಕೊಳ್ಳೋಣ. ಪಲ್ಲವಿ, ನಾನು ನಿಜವಾಗ್ಲೂ ಹೇಳತ್ತೀನಿ, ಮದ್ವೆ ಮಾಡ್ಕೊಂಡ್ಮ್ಯಾಗ ಮತ್ತೆ ಇವ್ ಹಿಂಸೆ ಕೊಡ್ತಾನ ಅಂತೇಳಿ ಹಂಗೆಲ್ಲ ನೀನ್ ಏನು ಅನ್ಕೊಳಕ್ ಹೋಗ್ಬೇಡ. ನಿಜವಾಗ್ಲೂ ನಾನು ನಿನ್ನ ಮದ್ವೆ ಮಾಡ್ಕೋತೀನಿ. ನಾನು ನಿಂಗೆ ಮೋಸ ಮಾಡೇನಿ ಏನು, ಅದಕ್ಕೆ ನಾನು ನಿಂಗೆ ಮೋಸ ಮಾಡೇನಿ, ನೀ ತಲೆ ಕೆಡಿಸ್ಕೋಬೇಡ.
ಈ ಮದ್ವೆ ಮಾಡ್ಕೊಂಡಿರೋ ಗಂಡನ ಜೊತೆಗೆ ಚಂದಾಗಿ ಜೀವನ ಮಾಡಕ್ ಬಿಡ್ಲಾರ್ದಂಗ, ಅವನ ಜೊತೆಗೆ ನಾನು ಬಾಳೆ ಹದಗೆಟ್ಟು ಬಾಳೆ ಮೂರ ಬಟ್ಟಿ ಮಾಡಿ ನನ್ನ ಅಲ್ಲೂ ನೆಮ್ಮದಿ ಇರಾಕ್ ಬಿಡ್ದಂಗ ನನ್ನ ಜೀವನ ಹಾಳು ಮಾಡಿ ಈಗ ನಾ ತವ್ರ ಮನೆಗೆ ಬಂದೇನಿ. ಈಗ ಮದ್ವೆ ಮಾಡ್ಕೋತೀನಿ ಅಂತ ಹೊಸ ನಾಟಕ ತೆಗ್ದೇನ? ಅಂದ್ರೆ ನನ್ನ ಇಲ್ಲಿ ಬದುಕಕ್ ಬಿಡಬಾರ್ದಂತ ನಿನ್ ತಲೆಯಾಗಲ್ಲ? ಆ ಯಾಕ ಅಷ್ಟೊಂದು ನಿನ್ನಿಂದ ನನಗೆ ಮೋಸ ಆಗೈತಿ ಅಂತ ನಿನಗೆ ಗೊತ್ತಿದ್ದಿದ್ರ ನನ್ನನ್ನು ಬಿಟ್ಬಿಡ್ಬೋದಿತ್ತಲ್ಲ. ನನ್ನ ಪಾಡಿಗೆ ನಾನು ನನ್ನ ಗಂಡನ ಜೊತೆಗಾರ ಇರ್ತಿದ್ನ? ಆ ಮೂರ್ ಹೊತ್ತು ಹೆದರ್ಸಿ ಬೆದರ್ಸಿ ನಂಗೆ ಮನ್ಸಿಗೆ ನೋವಾಗುವಂಗೆ ಮಾಡಿ, ನಾನಿದ್ದೆ ಸತ್ಯ ಒಪ್ಕೊಳ್ಳೋಂಗೆ ಮಾಡಿ, ನನ್ನ ಗಂಡನಿಂದ ನಾ ದೂರ ಆಗುವಂಗೆ ಮಾಡಿದೆಲ್ಲ. ಈ ರೀತಿ ಮಾಡ್ಲಾರ್ದಂಗೆ ಸುಮ್ಮನೆ ಇದ್ದಿದ್ರೆ ಆಕಿತ್ತಲ್ಲ. ಅದೇ ನೀ ನನಗೆ ಕೂಡ ದೊಡ್ಡ ಉಡುಗೊರೆ ಆಕಿತ್ತಲ್ಲ. ಯಾಕೆ ಯಾಕೆ ಅದನ್ನ ಯಾಕೆ ಮಾಡಲಿಲ್ಲ? ಈಗ ನನ್ನ ಮದುವೆ ಮಾಡ್ಕೋಬೇಕು ಅನಿಸ್ತಾ ಐತೆ ನಿಂಗೆ? ಆ ಎಷ್ಟು ನಾಟಕ ಮಾಡ್ತಿ, ಎಷ್ಟು ನಾಟಕ ಮಾಡ್ತಿ ನೀನು. ನಿನ್ನ ಮದುವೆ ಮಾಡ್ಕೊಂಡು ಏನ ಬೆ ಉರಿಯ ಬಾಂಡ್ಲಿ ಒಳಗೆ ಕುಂತೆ ನಾನು, ಬೆಂಕಿ ಮ್ಯಾಗಿಟ್ಟಿರೋ ಬಾಂಡ್ಲಿ ಒಳಗೆ ಅಲ್ಲಿಂದ ಜಿಗದ್ ಬೆಂಕಿಗೆ ಬೀಳಕ್ಕೆ ನಾ ತಯಾರಿಲ್ಲ. ನನ್ನ ಜೀವನ ಇನ್ಮೇಲೆ ನಾನು ಹಿಂಗೆ ನಡೆಸ್ಬೇಕಂತ ತೀರ್ಮಾನ ಮಾಡೀನಿ, ಹಿಂಗೆ ಇರ್ತೀನಿ. ನಿನ್ನ ಮಾತ್ರ ಮದುವೆ ಮಾಡ್ಕೊಳ್ಳಲ್ಲ. ಏನು ಆಟ ಅಂತ ತಿಳ್ಕೊಂಡು ಅವ್ನ್ ಬಿಟ್ಟು ನಿನ್ನ, ನೀನ್ ಬಿಟ್ಟು ಅವನ್ನ, ಚೀಚಿ. ಮೊದ್ಲಿಲ್ಲಿ ನಿಂದ್ರಬೇಡ, ಹೊರಗೆ ಹೋಗು, ಹೊರಗೆ ಹೋಗು. ನನ್ನ ಜೀವನ ಹಾಳು ಮಾಡಿದ ನಾಯಿ ನೀನು.
ಅಕ್ಕ, ಸಿಟ್ನ್ಯಾಗ ವಿಚಾರ ಮಾಡಬೇಡ, ಸ್ವಲ್ಪ ಕುತ್ಕೊಂಡು ಸಮಾಧಾನ ವಿಚಾರ ಮಾಡು. ಏನು ಅವುಗ ಏನು ಬೇಜಾರಿಲ್ಲ, ಅವ್ವನು ಹ್ಞೂ ಅಂತಾಳ. ನಾ ಒಂದ್ ಕಡೆ ಮಾತಾಡಿ ಇಲ್ಲಿ ಬಂದಿದ್ದು ನಿಜ ಹೇಳ್ಬೇಕಂದ್ರೆ ನಾ ಮದ್ವೆ ಮಾಡ್ಕೋತೇನೆ. ಬೇಕಾದ್ರೆ ನಿಮ್ಮ ಅವ್ವ ಫೋನ್ ಹಚ್ಚಿ ನೀನೇ ಮಾತಾಡವ, ಯಾರು ಬೇಡ ಅಂದ್ರು ಏನು? ಹಾಂ, ನನ್ನ ಮಗ ಅದನ. ನನಗೂ ಈಗ ಜೈಲ್ಗೆ ಹೋಗಿ ಬಂದೇನೆ ಅಂದ್ರೆ ಯಾರು ಕನ್ನಿ ಕೊಡಲ್ಲ. ಮೊದಲೇ ಹೆಣ್ಣಿನ ಅಭಾವ ಭಾಳ ಐತಂತೆ, ಯಾರು ಹುಡುಗಿಯರೇ ಸಿಕ್ತಿಲ್ಲಂತೆ. ಅದಕ್ಕೆ ಸುಮ್ಮನೆ ನಾನು ಹೆಂಡ್ತೀನಿ ಯಾಕೆ ಇನ್ನೊಬ್ಬ ನಾ ಇದು ಮಾಡ್ಬೇಕು, ನಾನು ಹೆಂಡ್ತಿ ನಾನೇ ಮದುವೆ ಮಾಡ್ಕೊಂಡ್ಬಿಡ್ತೀನಿ. ನೀವು ಹ್ಞೂ ಅನ್ನೋದಷ್ಟೇ ಸಾಕು ನನಗೀಗ.